Hi, hello, welcome to my channel. ನನ್ನ ವಾಸ್ತು ಗಿಡಗಳು ಅಥವಾ ಇಂಡೋರ್ ಪ್ಲಾಂಟ್ಸ್ ಅಂತ ನಾನು ಇಟ್ಟಿರೋ ಕೆಲವೊಂದು ಗಿಡಗಳ ಬಗ್ಗೆ ಕೆಲವೊಂದು ಗಿಡಗಳನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಸೊ ಫಸ್ಟ್ ಇದು ಈ ಗಿಡ ನೀವು ನೋಡ್ತಿರ್ಬೋದು, ಇದು ಮನಿ ಪ್ಲ್ಯಾಂಟ್ ಅಂತ ಯೂಶ್ವಲ್ ಹೇಳ್ತಾರೆ, ಬಟ್ ಇದು marble queen pothos. Money plant ಅಂತ ನಾವು ಆಡು ಭಾಷೆಯಲ್ಲಿ ಹೇಳೋದಷ್ಟೇ, ಬಟ್ ಇದಕ್ಕೆ ನಿಜವಾದ ಹೆಸರು ಇದರದ್ದು ಪೋಥೋಸ್ ಅಂತ ಹೇಳ್ಬೋದು. ಇದನ್ನು ಮಾರ್ಬಲ್ ಕ್ವೀನ್ ಅಂತಲೂ ಹೇಳ್ತಾರೆ. ಮತ್ತು ಇದು ವಾಸ್ತು ಗಿಡ ಕೂಡ ಹೌದು. ಅಂದರೆ ಮನಿ ಪ್ಲ್ಯಾಂಟ್ಸ್ ಅಥವಾ ಪೋಥೋಸ್ ಅಂತ ಏನುಂಟು, ನಾವು ಅದನ್ನು ಯಾವಾಗಲೂ ಸೌತ್ ಈಸ್ಟ್ ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಇದನ್ನು ಪ್ಲೇಸ್ ಮಾಡಬೇಕು, ಇಡಬೇಕು ಅಂತ ವಾಸ್ತು ಹೇಳುತ್ತೆ. ಇದು ಇನ್ನೊಂದು ವೆರೈಟಿ ಪೋಥೋಸು, ಇದನ್ನು ಸಿಲ್ವರ್ ಪೋಥೋಸ್ ಅಂತ ಹೇಳ್ತಾರೆ. ಒಂದು silver colour, light silver colour ಇದರಲ್ಲಿ ಟೆಕ್ಸ್ಚರ್ ಇರೋದ್ರಿಂದ ಇದನ್ನು ಸಿಲ್ವರ್ ಪೋಥೋಸ್ ಅಂತ ಕರೀತಾರೆ ಕಾಣಬೇಕು. ಬಟ್ ಗಿಡ ಏನೋ ತುಂಬ ಒಂಥರ ಈ ಎಲೆಗಳು ಬಂದು ತುಂಬ ಅಟ್ರಾಕ್ಟಿವ್ ಎಲೆಗಳು ಉಂಟು ಇದರಲ್ಲಿ. ಇದು ನನ್ನ ಹತ್ರ ಇರುವ ಇನ್ನೊಂದು ವೆರೈಟಿ ಪೋಥೋಸು. ಇದನ್ನು ನಿಯೋನ್ ಪೋಥೋಸ್ ಅಂತ ಹೇಳ್ತಾರೆ. ಅಥವಾ ಪೋಥೋಸ್ ಏನುಂಟು ಬೆಳೆಯುವುದಂತೂ ತುಂಬ ಇದು ಸುಲಭ ಅಂತಲೇ ಹೇಳ್ಬೋದು. ಮಣ್ಣಲ್ಲಿ ನೀವು ಹಾಕಿಟ್ರೆ ವಾಸ್ತು ಪ್ರಕಾರ ನೋಡೋದಾದರೆ ಯಾವಾಗಲೂ ನಾವು ಪೋಥೋಸ್ ಅಥವಾ ವಾಸ್ತು ಗಿಡಗಳು ಏನುಂಟು ಅದನ್ನು ನಾವು ಮಣ್ಣಿನಲ್ಲೇ ಬೆಳೆದರೆ ಉತ್ತಮ. ಯಾಕೆಂದರೆ ಮಣ್ಣಿನಲ್ಲಿ ಪೋಷಕಾಂಶಗಳನ್ನು ಅದು ಹೀರಿ ಬೇಗನೆ ಬೆಳೆಯುತ್ತೆ. ಬಟ್ ನೀರಲ್ಲಿ ಹಾಕಿದರೆ ಹಾಗೆಲ್ಲ ಅದರ ಗ್ರೋತ್ ಏನುಂಟು ತುಂಬ ಸ್ಲೋ ಆಗುತ್ತೆ. ಅದಕ್ಕೋಸ್ಕರ ಮಣ್ಣಲ್ಲಿ ಬೆಳೆಯುವುದೇ ಉತ್ತಮ. ನಿಯೋನ್ ಪೋಥೋಸ್ ಆದಮೇಲೆ ಇದು ಗೋಲ್ಡನ್ ಪೋಥೋಸ್ ಅಂತ ಹೇಳ್ತೇವೆ ನಾವು. ಇದು ಯೂಶ್ವಲಿ ಈ ವೆರೈಟಿಯನ್ನು ನಾವು ಎಲ್ಲ ಕಡೆ ನೋಡ್ತೇವೆ. ನಮ್ಮ ಆಚೆ ನಾನು ನೋಡಿದ ಪ್ರಕಾರ ಇದು ಎಲ್ಲರ ಮನೆಯಲ್ಲಿ ಇರುವಂಥ ವೆರೈಟಿ ಇದು. ಇದನ್ನು ಗೋಲ್ಡನ್ ಪೋಥೋಸ್ ಅಂತ ಹೇಳ್ತಾರೆ. ಸ್ಲೈಟ್ಲಿ ಗೋಲ್ಡನ್ ಕಲರ್ ಇರುತ್ತೆ ಇದರಲ್ಲಿ. ಇನ್ನು ನನ್ನ ಹತ್ರ ಇರುವುದು ನಾಲ್ಕನೇ ವೆರೈಟಿ, ಇದು ಎಂಜಾಯ್ ಪೋಥೋಸ್ ಅಂತ ಹೇಳ್ತಾರೆ. ಇದರ ಎಲೆಗಳೇ ಒಂಥರ ತುಂಬ ಅಟ್ರಾಕ್ಟಿವ್ ಉಂಟು, ನೋಡ್ಬೋದು ನೀವು. ಸೊ ಇದು ತುಂಬ ಸಣ್ಣ ಗಿಡ, ಇವಾಗಷ್ಟೇ ನಾನು ಹಾಕಿದ್ದು. ತುಂಬ ಸಣ್ಣ ಗಿಡ ಇದು, ಆದರೂ ತುಂಬ ಒಳ್ಳೆಯದಾಗಿ ಬೆಳೀತಾ ಉಂಟು ಇದು. ಇನ್ನು ಫಿಫ್ತ್ ವೆರೈಟಿ ಬಂದು ಇದು ಲೀಫ್ ಸ್ವೀಟ್ ಹಾರ್ಟ್ ಪೋಥೋಸ್ ಅಂತ ಹೇಳ್ತಾರೆ. ಲೀಫಲ್ಲಿ ಈ ಥರ ಒಂದು ಟೆಕ್ಸ್ಚರ್ ಬರುತ್ತೆ ಇದರಲ್ಲಿ. ಇದು ಇನ್ನೊಂದು ವೆರೈಟಿ.
ಈ ಮನಿ ಪ್ಲ್ಯಾಂಟ್ ಗಿಡಗಳನ್ನು ಹೆಚ್ಚಾಗಿ ಹ್ಯಾಂಗಿಂಗ್ ಅಥವಾ ನೆಲದಲ್ಲೂ ಬೆಳೆಸ್ಬೋದು, ನೀರಲ್ಲೂ ಬೆಳೆಸ್ತಾರೆ. ನಾನು ನಿಮಗೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ನಾನು ಅದನ್ನು ಕಿಚನಲ್ಲಿ ಪ್ಲೇಸ್ ಮಾಡಿದ್ದೇನೆ ನೀರಲ್ಲಿ ಹಾಕಿ. ನೆಕ್ಸ್ಟ್ ಗಿಡ ಬಂದುಬಿಟ್ಟು ಇದು ಜೇಡ್ ಪ್ಲ್ಯಾಂಟ್ ಅಂತ ಹೇಳ್ತೇವೆ ನಾವು. ಜೇಡ್ ಪ್ಲ್ಯಾಂಟಿನ ಒಂದು ವೆರೈಟಿ. ಇದರ ಎಲೆಗಳು ತುಂಬ ದೊಡ್ಡದಾಗಿವೆ, ಸ್ವಲ್ಪ ಅಗಲವಾದ ಎಲೆಗಳು ಇವು. ಇದು ಇನ್ನೊಂದು ಜೇಡ್ ಪ್ಲ್ಯಾಂಟ್, ನಾರ್ಮಲ್ಲಿ ಸಿಕ್ಕುವಂಥದ್ದು, ಸಣ್ಣ ಎಲೆಗಳು ಬರುವಂಥ ಜೇಡ್ ಪ್ಲ್ಯಾಂಟ್. ಇದನ್ನು ನಾರ್ತ್ ಈಸ್ಟಲ್ಲಿ ಪ್ಲೇಸ್ ಮಾಡಬೇಕು ಅಂತ ವಾಸ್ತು ಹೇಳುತ್ತೆ. ಇದು ನನ್ನ ಗಿಡ 1.5-2 ತಿಂಗಳಾಯಿತು ಅಷ್ಟೇ ಇದು ಹಾಕಿ, ಬಟ್ ತುಂಬ ಚೆನ್ನಾಗಿ ಬೆಳೆದಿದೆ ಇದು. ನಾನು ಈ ಥರ ರಾಡಿಗೆ ಇದನ್ನು ಕಟ್ಟಿ ಹಾಕಿ ಬೆಳೆಸ್ತಾ ಇದ್ದೇನೆ. ಜೇಡ್ ಪ್ಲ್ಯಾಂಟ್ ಏನುಂಟು ಪ್ರಾಸ್ಪ್ಯಾರಿಟಿ ತರುತ್ತೆ ಅಂತ ಹೇಳ್ತಾರೆ ಮನೆಗೆ, ಸೊ ಅದಕ್ಕಾಗಿ ಬೆಳೆಸ್ತಾರೆ. ಈ ಗಿಡಗಳ ಮೇಂಟೆನೆನ್ಸ್ ಅಷ್ಟೇ ತುಂಬ ಕಷ್ಟ ಏನಿಲ್ಲ ಜೇಡ್ ಪ್ಲ್ಯಾಂಟ್ ಬೆಳೆಸೋದು. ನೀವು ತುಂಬ ಸನ್ಲೈಟ್ ಇದ್ದ ಕಡೆ ಇದನ್ನು ಪ್ಲೇಸ್ ಮಾಡಬೇಕು, ಬ್ರೈಟ್ ಸನ್ಲೈಟ್, ಆದರೆ ತುಂಬ ಬಿಸಿಲು ಕೂಡ ಬೀಳಬಾರ್ದು. ಇನ್ನು ಇಂಡೋರ್ ಅಂತ ಹೇಳಿದರೆ ಶೇಡಲ್ಲಿ semi shade okay, but full shade ಅಥವಾ ಡಾರ್ಕ್ ಪ್ಲೇಸಲ್ಲಿ ಇಟ್ಟರೆ ಈ ಗಿಡಗಳು ಬರುವುದಿಲ್ಲ, ಅಂದರೆ ಎಲೆಗಳು ಇದರದ್ದು ಉದುರಿ ಹೋಗುತ್ತೆ. ನಾನು ಟ್ರೈ ಮಾಡಿದ್ದೇನೆ ಒಳಗಡೆ ಇಟ್ಟು, ಬಟ್ ಇದು ಮನೆ ಒಳಗಡೆ ಅಂತೂ ಬರೋದೇ ಇಲ್ಲ. ಇಲ್ಲಿ ಈ ಪ್ಲೇಸಲ್ಲಿ ಇಟ್ಟ ಮೇಲೆ ಈ ಗಿಡ ತುಂಬ ಒಳ್ಳೆಯದಾಗಿದೆ, ಯಾಕೆಂದರೆ ಇಲ್ಲಿ ಬ್ರೈಟ್ ಸನ್ಲೈಟ್ ಕೂಡ ಉಂಟು, ಮತ್ತು ತುಂಬ ಸ್ಲೈಟ್ಲಿ ಬಿಸಿಲು ಕೂಡ ಇದಕ್ಕೆ ಬೀಳುತ್ತೆ. ತುಂಬ ಚೆನ್ನಾಗಿ ಇದು ಬೆಳೆದಿದೆ. ನನ್ನ ಹತ್ರ ಈ ಎರಡು ವೆರೈಟಿ ಜೇಡ್ ಪ್ಲಾಂಟ್ಸ್ ಉಂಟು. ನೆಕ್ಸ್ಟ್ ಪ್ಲಾಂಟ್ ನನ್ನ ಹತ್ರ ಇರುವಂಥದ್ದು ಸ್ನೇಕ್ ಪ್ಲಾಂಟ್. ಇದು ಹೇರ್ ಪ್ಯೂರಿಫೈಗೆ ಹೇಳಿದಂಥ ಪ್ಲಾಂಟ್ ಇದು. ಹೇರ್ ಪ್ಯೂರಿಫೈಸ್ ಮಾಡುತ್ತೆ, ಅದಕ್ಕೋಸ್ಕರ ಇದನ್ನು ಒಳಗಡೆ ಇಡ್ಬೋದು. ಇದು ಪ್ರಾಬ್ಲಮ್ ಏನಿಲ್ಲ, ಸೆಮಿ ಶೇಡ್ ಅಥವಾ ಇಂಡೋರಲ್ಲಿ ಬೆಳೆಸ್ಬೋದು ಈ ಪ್ಲಾಂಟನ್ನು. ನಾನು ಇದನ್ನು ಈ ಥರ ಪಾಟಲ್ಲಿ ಹಾಕಿ ಒಂಥರ ಅಟ್ರಾಕ್ಟಿವ್ ಕಾಣುತ್ತೆ, ಅದಕ್ಕೋಸ್ಕರ ನಾನು ಈ ಮನೆಗೆ ಎಂಟ್ರೆನ್ಸ್ ಆಗುವ ಪ್ಲೇಸಲ್ಲೇ ಇದನ್ನು ನಾನು ಪ್ಲೇಸ್ ಮಾಡಿ ಇಟ್ಟಿದ್ದೇನೆ. ಇದು ಸಣ್ಣ ಜಾತಿಯ ಸ್ನೇಕ್ ಪ್ಲಾಂಟ್ ಅಥವಾ ಆಕ್ಸಿಜನ್ ಪ್ಲಾಂಟ್ ಅಂತ ಹೇಳ್ತಾರೆ ಅದು. ಇದನ್ನು ಒಳಗಡೆ ಅಂದರೆ ಇಂಡೋರ್ ಕೂಡ ಬೆಳೆಸ್ಬೋದು. ನಾನು ಇದನ್ನು ಸೆಮಿ ಶೇಡಲ್ಲಿ ಬೆಳೆಸ್ತಾ ಇದ್ದೇನೆ. ನೀವು ಒಂದು ಗಿಡ ಹಾಕಿದರೆ ಸಾಕು, ಇದು ಹೂವಿನ ಥರ ತುಂಬ ಗಿಡಗಳು ಬರುತ್ತೆ, ನೋಡ್ಬೋದು. ನೋಡಲಿಕ್ಕೂ ಕೂಡ ಅಷ್ಟೇ ಇದು ಚಂದ, ತುಂಬ ಚಂದ ಕಾಣಿಸುತ್ತೆ. ಇವೆಲ್ಲ ನನ್ನ ಹತ್ರ ಇರುವ ಇಂಡೋರ್ ಅಥವಾ ವಾಸ್ತು ಗಿಡಗಳು ಅಂತ ನಾವು ಹೇಳ್ತೇವೆ ಆ ಗಿಡಗಳು. ಸೊ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.